ಇಡೀ ಕರ್ನಾಟಕದ ಬಿಜೆಪಿ ದಾರಿ ತಪ್ಪಿದೆ. ಅದಕ್ಕೆ ಅವರು ಅನುಭವಿಸಿದರು. 66 ಸೀಟ್ ಯಾಕೆ ಬಂದರು ಅಂತಂದರೆ, ಅವರು ಮಾಡಿದ ಸ್ವಯಂ ಕೃತ ಅಪರಾಧ ಮಾಡಿದ ಪರಿಣಾಮದಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಅನುಭವಿಸ್ತಾ ಇದ್ದಾರೆ. ಅವರು ಸರಿಯಾಗಿ ಕೆಲಸ ಮಾಡಿದರೆ, ಭ್ರಷ್ಟರಹಿತವಾಗಿದ್ದರೆ, ಹಿಂದೂಗಳ ಪರವಾಗಿ ನಿಂತಿದ್ರೆ ಇವತ್ತು ಈ ಸ್ಥಿತಿ ಬರ್ತಾ ಇರಲಿಲ್ಲ. ಇದು ಬಾಗಲಕೋಟೆಯ ಬಿಜೆಪಿ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕದ ಬಿಜೆಪಿಯ ಸಮಸ್ಯೆ ಇದೆ. ನಾನು ಯಾಕೆ ಹೇಳ್ತಾ, ನಾನು ಬಿಜೆಪಿ ಇಲ್ಲ, ಬಿಜೆಪಿಯ ನನ್ನ ಪದಾಧಿಕಾರಿ, ನಾನು ಯಾಕೆ ಹೇಳ್ತಾ ಇದ್ದಾರೆ, ನಂದು ಪಾಲಿದೆ ರೀ. ನಾವು ನಮ್ಮ ರಕ್ತ ಸುರಿಸಿದ್ದೇವೆ, ನಾವು ಹೋರಾಟ ಮಾಡಿದ್ದೀವಿ, ಜೈಲ್ಗೆ ಹೋಗಿದ್ದೀವಿ, ಕೇಸ್ ಹಾಕೊಂಡಿದ್ದೀವಿ. ನಮ್ಮ ಸಂಪೂರ್ಣ ಲಾಭ ಬಿಜೆಪಿಗಾಗಿದೆ. 2003ರಿಂದ 2001ರಿಂದ ಹಿಡಿದು 2006 ತನಕ ಏನು ಬಜರಂಗ ದಳದ ಹೋರಾಟ ಮಾಡಿದ ಪರಿಣಾಮದಿಂದಲೇ ಇವತ್ತು ಕರ್ನಾಟಕ ಉತ್ತರದ 32 MLAಗಳು ಬರಬೇಕಾದ್ರೆ ಬಜರಂಗ ದಳ ಕಾರಣ, ನಾವು ಕಾರಣ ರೇ ಹಿಂದೂಗಳು. ಸೊ ನಮ್ಮ ಹಕ್ಕಿದೆ, ನಮ್ಮ ಕಣ್ಣು ಎದುರುಗಡೆನೆ ಇದು ಹಾಳಾಗ್ತಾ ಇರೋದು ಅಥವಾ ಹೋಳಾಗ್ತಾ ಇರೋದು ಅಥವಾ ಕೆಡ್ತಾ ಇರೋದು, ವಿಕೃತಿ ಆಗ್ತಾ ಇರೋದು ನಾವು ಸಹನೆ ಮಾಡೋದಿಲ್ಲ. ನಾವು ಅದನ್ನು ತಿದ್ದವ್ರೆ, ನಾವು ನಿಮ್ಮನ್ನು ಬೈಯವ್ರೆ, ಒಳ್ಳೇದ್ ಕೆಲಸ ಮಾಡಿದ್ರೆ ಹೊಗಳವ್ರೆ. ಇದೇ ಬಿಜೆಪಿಯನ್ನೇ ತಿದ್ದಬೇಕು, ಇದೇ ಬಿಜೆಪಿಯನ್ನೇ ಹಿಂದುತ್ವವಾದಿಯನ್ನ ಮಾಡಬೇಕಾಗಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಇದು ಬಾಗಲಕೋಟದ ಒಂದೇ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಸಮಸ್ಯೆ ಇದೆ. ಸಂಘದ ಪ್ರಮುಖರ ಕಡೆ ಹೋಗಿ ನಾವು ಇದನ್ನು ಹೇಳೋರಿದ್ದೀವಿ, ಇದನ್ನು ಸುಧಾರಣೆ ಮಾಡಿ ಇನ್ನೊಂದು ಬಿಜೆಪಿ ಕಟ್ಟಕ್ಕಾಗೋದಿಲ್ಲ. ಸೊ ಈ ಇರುವಂತಹ ಬಿಜೆಪಿಯಲ್ಲೇ ಹಿಂದುತ್ವವಾದಿಗಳು, ಪ್ರಾಮಾಣಿಕವಾದಿಗಳನ್ನ ತರಬೇಕು ಅಂತನ್ನುವಂಥದ್ದು ನಾನು RSS ಮುಂದೆ ಕೂಡ ನಾನು ನನ್ನ ಮನವಿಯನ್ನು ಇಡಲಿದ್ದೇನೆ.